ಹಾಯ್, ನಮಸ್ತೆ ಎಲ್ರಿಗೂ. ಈ ದೇವಸ್ಥಾನಕ್ಕೆ ನಾನು ತುಂಬ ದಿನದಿಂದ ಬರಬೇಕು ಅಂತ ಇದ್ದೆ. ಈ ದೇವಸ್ಥಾನ ಬಂದು ನಮ್ಮ ಮೈಸೂರಿನ ಬೋಗಾದಿ ರಿಂಗ್ ರೋಡಿಂದ ಕೇವಲ 10 ನಿಮಿಷದಲ್ಲಿ ಸಿಗುತ್ತೆ. ಪೂಜಾ ಸಮಯದಲ್ಲಿ ಭಕ್ತಿಗೀತೆಗಳನ್ನು ಆ ತಾಯಿಗೆ ಅರ್ಪಿಸ್ತಾರೆ. ಮತ್ತು ಇಲ್ಲಿನ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ತಿಂಗಳಿನ ಎರಡನೇ ಶುಕ್ರವಾರ ಆ ಚಾಮುಂಡಿ ತಾಯಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸ್ತಾರೆ. ಇಲ್ಲಿ ಪೂಜೆ ಸಾಮಗ್ರಿಗಳು ಯಾವುದೂ ಸಿಗಲ್ಲ. ಬರೋಕ್ಕಿಂತ ಮುಂಚೆ ನೀವುಗಳು ಔಟ್ಸೈಡಿಂದ ಪೂಜಾ ಸಾಮಗ್ರಿಗಳನ್ನು ತರಬೇಕಾಗತ್ತೆ. ನಾನು ಮೊದಲನೇ ಸಾರಿ ಈ ಟೆಂಪಲ್ಗೆ ವಿಸಿಟ್ ಮಾಡಿದ್ರಿಂದ ನನಗೆ ಗೊತ್ತಿರಲಿಲ್ಲ. 20 ರುಪೀಸ್ ಕೊಟ್ಟರೆ ಟಿಕೆಟ್ನ ಕೊಡ್ತಾರೆ. ಆ ಟಿಕೆಟ್ನ ತಗೊಂಡು ಇಲ್ಲಿ ಅರ್ಚನೆ ಮಾಡಿಸ್ಕೊಂಡು ದೇವಿ ದರ್ಶನ ಪಡ್ಕೊಂಡು ಹೋಗ್ಬೋದು. ಈ ಚಾಮುಂಡಿ ತಾಯಿ ಅಲ್ಲದೆ ಗಣಪತಿ ಹಾಗೂ ಆಂಜನೇಯ ಮತ್ತು ಸುಬ್ರಹ್ಮಣ್ಯ ವಿಗ್ರಹ ಸ್ಥಾಪಿಸಿದ್ದು, ಈ ದೇವಸ್ಥಾನ ಬೇರೆ ಶೈಲಿನಲ್ಲೇ ಇದ್ದು ತುಂಬ ವಿಶಾಲವಾಗಿದೆ. ನೀವು ಮೈಸೂರಿಗೆ ಬಂದರೆ ಇಲ್ಲಿ ವಿಸಿಟ್ ಮಾಡಿ ತಾಯಿ ದರ್ಶನವನ್ನು ಪಡ್ಕೊಳ್ಳಿ.
ಭುವನಂ ಗಗನಂ ಸಕಲಂ.